3 ಲಕ್ಷದ ಅಂದರೆ ಅದು ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ EVM ಎಲ್ಲ ಅವರೇ ಇಟ್ಕೊಂಡಿರ್ಬೇಕು ಅನ್ಸುತ್ತೆ.
ಸರ್, ಆಮೇಲೆ ಇನ್ನೊಂದು ಆರೋಪ ಮಾಡ್ತಿದ್ರೆ, ಈಗ ಏನು ಕಾಂಗ್ರೆಸ್ನವರು ಪ್ರತಾಪ್ ಸಿಂಹ ಅವ್ರ ಮೇಲೆ ಆರೋಪ ಮಾಡ್ತಿರೋದು ಮತ್ತೆ ಅವ್ರ ತಮ್ಮನ ಮೇಲೆ ಬರ್ತಾ ಇರೋ ಕೇಸ್ಗಳಾಗಿರ್ಬೋದು, ಇದೆಲ್ಲ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು. ಆಕಾಂಕ್ಷಿಗಳು ಜಾಸ್ತಿ ಆಗಿರೋದ್ರಿಂದ ಯಾರನ್ನಾದ್ರೂ ಹೆಸರನ್ನ ಘೋಷಣೆ ಮಾಡಿದ್ರೆ ಅವ್ರು ಯಾರನ್ನು ಈ ತರ ಆರೋಪಗಳು ಮಾಡಲ್ಲ ಅಂತ ಹೇಳ್ತಾರೆ.
ಅವ್ರ ತಮ್ಮನ FIRಗೂ ಕಾಂಗ್ರೆಸ್ ಪಾರ್ಟಿಗೆ ಸಂಬಂಧಗಳಿಲ್ಲ. ಅವ್ರ ತಮ್ಮ ನಿರಪರಾಧಿ ಅಂತ ಡಿಸೈಡ್ ಮಾಡೋದು ಯಾರು? ಕೋರ್ಟು. ಇವ್ರು ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದಾರೆ? ತಮ್ಮ ಆ ಥರದ ಆ್ಯಕ್ಟಿವಿಟೀಸಲ್ಲಿ ಈ ಮರ ಕಡಿಯೋ ವಿಚಾರದ ಸಬ್ಜೆಕ್ಟಲ್ಲಿ ಅವ್ರು ಇಲ್ಲ ಅಂತಂದರೆ ತಲೆ ಕೆಡ್ಸ್ಕೊಳ್ಳೋ ಅಗತ್ಯತೆ ಇಲ್ಲ. ಅದು ಯಾಕೆ ತಲೆ ಕೆಡ್ಸ್ಕೋಬೇಕು? ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋ ಅಗತ್ಯತೆ ಏನಿದೆ? ಬೇಕಾಗಿಲ್ಲ. ಅವರು ಸರಿ ಇದ್ದಾರೆ ಅಂತಂದರೆ ಅವರು ತಲೆ ಕೆಡ್ಸ್ಕೊಳ್ಳೋ ಅಗತ್ಯತೆ ಇಲ್ಲ. ಮತ್ತು ಇದಕ್ಕೂ ನೀವು ಮೊದಲು ಇದನ್ನು ಕೇಳಿದಕ್ಕೆ ಯಾರು ಕರಸೇವಕರದು, ಯಾರ್ದು ಶ್ರೀಕಾಂತ್ ಪೂಜಾರಿದು ನೀವು ಹಿನ್ನೆಲೆ ತೆಗೆದಿದ್ದೀರಾ, ನೋಡಿದ್ರಲ್ಲ? ಪೊಲೀಸ್ ಇಲಾಖೆ ನೀವು ಇಷ್ಟು ಪ್ರಶ್ನೆ ಮೀಡಿಯಾ ಪ್ರಶ್ನೆ ಮಾಡಿದ್ದಕ್ಕೆ ಪೊಲೀಸ್ ಇಲಾಖೆ ಮೊನ್ನೆ ರಿಲೀಸ್ ಮಾಡಿದೆ. 18 ಕೇಸ್ಗಳು ಅವ್ರ ಮೇಲಿದೆ. ಕರಸೇವಕರು ಅಂತಂದ್ರೆ ಒಂದೇನು ಗೊತ್ತಾ, ನೀವು ಒಂದು ಹೇಳ್ಬಿಡ್ತೀರಿ, 86, 87ರಲ್ಲಿ ಇಡೀ ದೇಶದಲ್ಲಿ ಒಂದು ಮನೆಯಿಂದ ಒಂದು ಇಟ್ಟಿಗೆ 1 ರೂಪಾಯಿ ಕೊಡಬೇಕು ಅಂತ ಸ್ಟಾರ್ಟ್ ಆಯ್ತದೆ. ಅವತ್ತು ಅಡ್ವಾಣಿ ಅವರು ಅದನ್ನ ಇನಿಷಿಯೇಟ್ ಮಾಡ್ತಾರೆ, ಅವ್ರು ಲೀಡ್ ಮಾಡ್ತಾರೆ. ನಮ್ಮ ತಾಲೂಕಲ್ಲಿ ಪಿರಿಯಾಪಟ್ಟಣದಾಗೂ ಕೂಡ ಒಂದು ಲಾರಿ ಕಳಿಸಿದ್ರು, ಒಂದು ಲಾರಿ ಇಟ್ಟಿಗೆ. ಮತ್ತು ಒಂದು ಇಟ್ಟಿಗೆನ ಹೆಂಗೆ ಕಟ್ತಿದ್ರು ಅಂತಂದರೆ, ಅದಕ್ಕೆ ನಮ್ಮ ತಂದೆನೂ ಕೂಡ ರಾಮ ಮಂದಿರಕ್ಕೆ ಒಂದು ಇಟ್ಟಿಗೆ ಕೊಟ್ಟಿದ್ದಾರೆ 86, 87ರಲ್ಲಿ. ಒಂದು ಇಟ್ಟಿಗೆ 1 ರೂಪಾಯಿ ಕೊಡ್ಬೋದಾಗಿತ್ತು. ಒಂದು ವೈಟ್ ಬಟ್ಟೆಲಿ ಇಟ್ಟಿಗೆನ ಕಟ್ಟಿ ಒಂದು ಕುಟುಂಬಕ್ಕೆ ಒಂದು ಇಟ್ಟಿಗೆ ಕೊಡೋಂಥದ್ದು ನಿಮಗೆ ಅದು ಮೋಸ್ಟ್ಲಿ ಗೊತ್ತಿದೆ, ಕೆಲವ್ರಿಗೆಲ್ಲ ಗೊತ್ತಿದೆ, ಭಾಳಷ್ಟು ಜನರಿಗೆ. ಮತ್ತು 1 ರೂಪಾಯಿನ ಅಂದರೆ ಕನಿಷ್ಠ 1 ಕಾಣಿಕೆ ಕೊಡೋಂಥದ್ದು. ಪಿರಿಯಾಪಟ್ಟಣದಿಂದ ಒಂದು ಲಾಡು ಅವತ್ತು ಕರಸೇವಕರ ಮಾತ್ರ ಅಲ್ಲ, ಮನೆಗೆ ಒಂದು ಇಟ್ಟಿಗೆ ಹೋಗಿದೆ. ನಮ್ಮ ತಂದೆನೂ ಕೂಡ ಕೊಟ್ಟಿದ್ದಾರೆ, ನಮ್ಗೆ ಗೊತ್ತಿದೆ. ಕರಸೇವಕರು ಯಾರೋ ಒಬ್ಬರು ಇಲ್ಲ, ಪೂಜಾರಿ ಕರಸೇವಕರು ಅಂತಂದರೆ ಯಾರೋ ಈಗ ಇವ್ ಎಲ್ಲ ಗಲಾಟೆ ಮಾಡ್ತಾರೆ, BJP ಗಲಾಟೆ ಮಾಡ್ತಾ ಇರೋದು ಕರಸೇವಕ ಪೂಜಾರಿ ಶ್ರೀಕಾಂತ್ ಪೂಜಾರಿ ಮೇಲೆ FIR ಆಗಿದೆ ಅಂತ. ನೀವು ಒಂದೊಂದು ತಾಲೂಕಲ್ಲಿ ಅವತ್ತು ಕರಸೇವಕರು ಸಾವಿರಾರು ಜನ ಇದ್ದರು. ನಮ್ಮ ಜಿಲ್ಲೆಯಲ್ಲೇ ಅಪ್ರಾಕ್ಸಿಮೇಟ್ಲಿ ಒಂದು 10,000 ಜನ ಕರಸೇವಕರು ಇದ್ದಾರೆ. ಅವ್ರ ಮೇಲೆಲ್ಲ ಮತ್ತೆ FIR ಆಗಬೇಕಿತ್ತು. ಕರ್ನಾಟಕದಲ್ಲಿ ಲಕ್ಷಾಂತರ ಜನ ಕರಸೇವಕರಿದ್ದಾರೆ, ಭಾರತದಲ್ಲಿ ಲಕ್ಷಾಂತರ ಜನ ಕರಸೇವಕರಿದ್ದಾರೆ. ಒಬ್ಬ ಈ ಶ್ರೀಕಾಂತ್ ಪೂಜಾರಿಗೂ ರಾಮ ಮಂದಿರ ನಿರ್ಮಾಣದ ಸಬ್ಜೆಕ್ಟು ಸಂಬಂಧಗಳಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮ ತಾಲೂಕಿಂದ ಸಾವಿರಾರು ಜನ ಇಟ್ಟಿಗೆ ಕೊಟ್ಟಿದ್ದೀವಿ, ಒಂದೊಂದು ರೂಪಾಯಿ ಕೊಟ್ಟಿದ್ದೀವಿ, 100 ರೂಪಾಯಿ ಕೊಟ್ಟಿದ್ದಾರೆ, 200 ರೂಪಾಯಿ ಕೊಟ್ಟಿದ್ದಾರೆ, 500 ರೂಪಾಯಿ ಕೊಟ್ಟಿದ್ದಾರೆ, 1000 ರೂಪಾಯಿ ಕೊಟ್ಟಿದ್ದಾರೆ, ಲಕ್ಷ ಕೊಟ್ಟಿದ್ದಾರೆ. ರಾಮ ಮಂದಿರ BJP ಆಧಾರಿತವಾದಂಥ ರಾಮ ಮಂದಿರ ಅಲ್ಲ ಅದು. ದೇಶದ ಪ್ರತಿಯೊಬ್ಬ ಇರ್ರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟೀಸ್ ನೀವು ಅರ್ಥ ಮಾಡ್ಕೋಬೇಕು, ಪ್ರತಿಯೊಬ್ಬರು ಒಂದು ಇಟ್ಟಿಗೆ ಕೊಟ್ಟಿದ್ದಾರೆ, 1 ರೂಪಾಯಿ ಕೊಟ್ಟಿದ್ದಾರೆ. 1 ರೂಪಾಯಿದು ಕೂಡ ಪ್ರತಿ ದೇಶದ ಉದ್ದಗಲಕ್ಕೂ ಕೂಡ ನಡೆದಿದೆ. ಈಗ ಅವತ್ತು ಅಡ್ವಾಣಿ ಅವ್ರು ಕೇಳಿದ್ರೆ, ಅಡ್ವಾಣಿ ಅವ್ರನ್ನ ಈ ದೇಶದಲ್ಲಿ ಏನಾರು ನೀವೇನಾರು ಇಂಟರ್ವ್ಯೂ ಮಾಡಿಬಿಟ್ರೆ ಅದರದ ಒಂದು ಮನೆಗೆ ಒಂದು ಇಟ್ಟಿಗೆ, ಒಂದು ಮನೆಗೆ 1 ರೂಪಾಯಿ ಅಂತ ಕಾಣಿಕೆ ತಗೊಂಡ್ರಲ್ಲ, ಅದರ ಸಾರಥ್ಯ ವಹಿಸಿದ್ದು ಶ್ರೀಮಾನ್ senior BJP leader Lal Krishna Advani. ಅವರನ್ನ ಈ ದೇಶದವರು ಏನಾದರೂ ಅವ್ರನ್ನ ಕರೆದು ಇಂಟ್ರ್ಯಾಕ್ಟ್ ಮಾಡಿದ್ರೆ, ಅವ್ರ ಜೊತೆ ಸಂವಾದ ನಡೆಸಿದ್ರೆ, Delhi press or any press, ಈ ದೇಶದವರು ಇಡೀ ಸತ್ಯವನ್ನು ಅಡ್ವಾಣಿ ಅವರು ಹೇಳ್ತಾರೆ. ಇವತ್ತು ರಾಮ ಮಂದಿರ ನಿರ್ಮಾಣಕ್ಕೆ ಮೋದಿಯವರು ಸಾರಥ್ಯ ತಗೊಂಡಿದ್ದಾರೆ. ನಿಜವಾದ ರಾಮ ಮಂದಿರ ನಿರ್ಮಾಣಕ್ಕೆ ಎಷ್ಟು ಜನ, ಎಷ್ಟು ಲಕ್ಷ ಜನ ಆ ಉದ್ದೇಶಕ್ಕೋಸ್ಕರ ಗಲಭೆ ಆಗಿದೆ, ಗಲಾಟೆ ಆಗಿದೆ, ಕೇಸ್ ಆಗಿದೆ. ಅಡ್ವಾಣಿ ಅವ್ರನ್ನ ಇವತ್ತು ಕೂಡ ಈ ದೇಶ ಮರೆಯೋಕ್ಕಾಗದೇ ಇಲ್ಲ. ಸತ್ಯ ಅಡ್ವಾಣಿ ಅವ್ರಿಗೆ ಗೊತ್ತಿದೆ. ಇವತ್ತು ಅದು ಕನ್ವರ್ಟ್ ಆಗಿದೆ, ಅದು BJP Rama ಮಂದಿರ ಕನ್ವರ್ಟ್ ಆಗಿದೆ. ನಮ್ಮೂರಲ್ಲೂ ರಾಮನ ಗುಡಿ ಇದೆ, ನಮ್ಮೂರಲ್ಲೂ ರಾಮನ ಗುಡಿ ಇದೆ.
ಸರ್, ಈಗ ಆಯಿತು, ಪ್ರತಾಪ್ ಸಿಂಹನ ಭಾಳಷ್ಟು ನೀವು ಚರ್ಚೆಗೆ ಆಹ್ವಾನ ಕೊಟ್ಟಿದ್ದೀರಿ. ಮೈಸೂರು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿ ಅಂತ ಆಹ್ವಾನ ಕೊಟ್ಟಿದ್ರಿ, ಆದ್ರೆ ಇದುವರೆಗೂ ಬಂದು ಅವ್ರು ಮಾಡ್ತಾ ಇಲ್ಲ. ಈ ಸಂದರ್ಭ ಮತ್ತೆ ಏನಾದರೂ
ಅವ್ರು ಬರಲ್ಲ, ಅವ್ರು ಬರಲ್ಲ. ಅವರು ಚರ್ಚೆಗೆ, ಓಪನ್ ಚರ್ಚೆಗೆ ಇಲ್ಲಿವರೆಗೆ ಬಂದಿಲ್ಲ. ನಮ್ಮ KPCC ವಕ್ತಾರರಂದ ಲಕ್ಷ್ಮಣ್ ಅವರೆಲ್ಲ ತುಂಬ ಸರಿ ಮಾತಾಡಿದ್ದಾರೆ, ನಾವು ಹೇಳಿದ್ದೀವಿ. ಅವ್ರು ಓಪನ್ ಆಗಿ ಯಾರ ಜೊತೆ ಚರ್ಚೆ ಮಾಡೋಕ್ಕೆ ಬರ್ತಾ ಇಲ್ಲ. ಓಪನ್ ಆಗಿ ಚರ್ಚೆ. Thank you. Okay.